ನೋಡಿ ಎಷ್ಟು ದಪ್ಪ ಐತದು, ಎಷ್ಟು ದಪ್ಪ ಐತದು.
ಹ್ಞೂ ನೋಡಕ್ಕೆ ಬಿಟ್ಕೊಂಡು ಬಿಟ್ಟಿದ್ದಾರೆ ಕಲರ್ ಕಲರ್ ಮೀನು.
ಓ ಕೊಯ್ಕಾರ್ ಫಿಶ್ ಅದು.
ಊಟ ಹಾಕಂಗಿಲ್ಲ ಅಷ್ಟೇ ಹೋಗ್ತದೆ
ಹಾಂ, ಏನೋ ಹಾಕ್ತಾರೆ ಅವರು. ಆಯ್ತು, ಪಾಚಿ ಐತಲ್ಲ ಅದೇ ಸಾಕು ಅವಕ್ಕೆ.
ನೋಡಲ್ಲಿ.
ಟಿಪ್ಪು ಉಳ್ಕೊಂಡು ಇಲ್ಲಿ ಸ್ನಾನ ಮಾಡೋಕೆ ಅವನಿಗೆ.
ಅದು ಜಾಪನೀಸ್ ಫಿಶ್ ಅದು.
ಅದು
ಅದು ಆರೆಂಜ್ ಕಲರ್ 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 ಅದಲ್ವಾ,
ಹಾಂ, ಅಲ್ಲಿ
ಹ್ಞೂ,
ಅದು ಜಾಪನೀಸ್ ಫಿಶ್. ಇಲ್ಲ ಇಲ್ಲ, ಅದು
ಕೊಳಗಳಲ್ಲಿರ್ತವೆ
ಎಲ್ಲ ಬಿಟ್ಟಿದ್ದಾರೆ ಎಲ್ಲ.
ನೋಡಲ್ಲ ಹೆಂಗೆ ಬರ್ತದೆ ನೋಡಿ, ಕೆಂಪಗೆ ಹಾವು ಬಂದಂಗೆ.
ಹ್ಞೂ,
ಇದು ವೈಟ್ ಐತೆ ನೋಡಿ ಇಲ್ಲಿ
ಬಟ್
ಬಟ್ ನನಗೆ ಗೊತ್ತೇ ಇಲ್ಲ ಈ ಥರ ಒಂದು ಟ್ಯಾಂಕ್ ಇದೆ ಅಂತ.
ವೈಟಾಗಿ. ಅವ್ರು ಇಲ್ಲಿ ಸ್ನಾನ ಮಾಡ್ಬೇಕಲ್ಲ ಉಳ್ಕೊಂಡಾಗ.
ಟಿಪ್ಪು ಸುಲ್ತಾನ್ ಇದು ಇಲ್ಲ ಇಲ್ಲ,
ಯಾವಾಗ ಮಾಡ್ತಾರಾ? ಇಲ್ಲಲ್ಲ.
ಹಾಂ,
ಅಂದರೆ ಟಿಪ್ಪು ಸುಲ್ತಾನ್ ಟೈಮಲ್ಲಿ.
ಹಾಂ, ಅವನು.
ಅವ್ರ ಕೊಳಗಳಿವು, ಅವ್ರು ಉಳ್ಕೊಂಡಾಗ ಇಲ್ಲಿ ಸ್ನಾನ ಮಾಡ್ಕೊಂಡು ರೆಸಾರ್ಟ್ ಇದು ಆಗಿನ ಕಾಲಕ್ಕೆ ಅವರಿಗೆ.
ನೋಡಿ ಇದು ಇದು ವೈಟ್ ವೈಟ್ ನೋಡಪ್ಪ,
ಹ್ಞೂ,
ಕೆಳಗಿಂದ ಹತ್ಕೊಂಬರುತ್ತೆ ಕಣ ಅದು. ಕೆಳ
ನಂದಿ ಬೆಟ್ಟದ ಕೆಳಗಿರುವ ಬಂಡೆ ಇದು ವೀರಭದ್ರೇಶ್ವರ ಟೆಂಪಲ್. ಬಂಡೆಯ ಕೆಳಗೆ ಒಡಮೂಡಿರುವ ವೀರಭದ್ರೇಶ್ವರ ದೇವಸ್ಥಾನ. ನಾವು ಹೋದಾಗ ಬಾಗಿಲಾಕಿತ್ತು, ಅದರ ಕಾರಣ ನೋಡಲಾಗಲಿಲ್ಲ. ಬಾಗಿಲ ಒಳಗಡೆಯಿಂದ ಶ್ರೀ ವೀರಭದ್ರೇಶ್ವರ ದೇವರನ್ನು ನೋಡಿದ್ದಾಯಿತು.
ನೋಡಿದೆ.
ಇದೇ ನೋಡಿ ಟಿಪ್ಪು ರೆಸಾರ್ಟ್, ಅವರು ಉಳಿಕೊಳ್ಳುತ್ತಿದ್ದ ಉದ್ಯಾನವನ. ತುಂಬ ಕಡಿದಾದ ದಾರಿ. ಇಲ್ಲಿಂದ ಕೆಳಗೆ ಹೋದರೆ ವೀರಭದ್ರೇಶ್ವರ ಟೆಂಪಲ್ ಇದೆ, ಅಲ್ಲಿ ದರ್ಶನ ಮಾಡಿಕೊಂಡು ಬರಬಹುದು ನಂದಿ ಬೆಟ್ಟದ ಕೆಳಗಡೆ.
ಹೌದಾ?
ಹೇಳಿ ಇಳಿಜಾರೈತೆ, ನೋಡ್ಕೊಂಡು ಹೇಳಿ.
ಒಂದೇ ಪ್ಲೇಸಲ್ಲಿ ಎಲ್ಲ ಪ್ಲೇಸ್ಗಳು ಇದೆ.
ಹ್ಞೂ, ನೋಡವ್ರು ಹೆಂಗೆ ಮೇಲೆ ಹಗ್ಗದ ಮೇಲೆ ಹೆಂಗೆ ನಡೀತಾರೆ.
ನೀರು ಹರಿತೈತೆ.
ಹ್ಞೂ,
ಮೂರು ಗಂಟೆ ಆಗ್ಬಿಡುತ್ತೆ ಅಮ್ಮ, ಅಲ್ಲಿ ಐದು ಗಂಟೆ ಆಗುತ್ತೆ.
ಆ ಕಡೆ ಒಂದು ಬೆಟ್ಟ ಐತೆ.
ನೋಡಿ, ಮೇಲಿಂದ ನೋಡಿದರೆ ಸುಂದರವಾದ ರಮಣೀಯ ತಾಣ.
ಊರುಗಳು ಆಗ್ತಾಯಿದಲ್ಲ ಇಲ್ಲಿ. ನಮ್ಮ ಬೆಂಗಳೂರಿಗೂ ಇಲ್ಲಿಗೂ ದೂರ ಆಗ್ತೈತಿ. ನಂದಿ ಬೆಟ್ಟ ಪಕ್ಕ ಅಕ್ಕಪಕ್ಕ ಎಲ್ಲ ಕಡೆನೂ ಹ್ಞೂ ಆ ನೀರು ಹರಿತಾ ಇದಾವೆ ಇಲ್ಲಿ. ಇಟ್ಕೆಲ್ಲಿ ಸಿಮೆ ಇದು.
ಎಷ್ಟು ದಪ್ಪ ಐತೆ ನೋಡು ಗೋಡೆ, ಇಟ್ಟಿಗೆ ಕಲ್ಲು ಗೋಡೆ ಎಷ್ಟು ದಪ್ಪ ಐತೆ ಕಣೋ.
ಇಟ್ಟಿಗೆಲ್ಲ ಕಟ್ಟಾರಲ್ಲ, ಎಲ್ಲ ಇಟ್ಟಿಗೆಲ್ಲ ಕಟ್ಟಾರೆ, ಇಟ್ಟಿಗೆ ಗಾರೆ.
ಹಾಂ ಬಾ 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 ಟೈಮ್ ಆಯ್ತು.
ನೋಡಿ ಮೇಲೆ ರೆಸಾರ್ಟ್ ಇರಬೇಕು ಈ ಕಡೆ.
ಇನ್ನೊಂದು
ನೋಡಿ ಕ್ಲೀನಾಗಿ ಕಾಣ್ತೈತಿ ನೋಡಪ್ಪ,
ಎಷ್ಟು ಚೆನ್ನಾಯ್ತು ಬಿಡು.
ಎತ್ತರದಿಂದ ನೋಡೋಕ್ಕೆ ಚೆನ್ನಾಗಿ ಕಾಣ್ತೈತಿ. ಪ್ರವಾಸಿಗರಿಗೆ ಚೆನ್ನಾಗೈತೊಳೆ.
ಇದು ನೋಡಲ್ಲ ಫೋಟೋ ಹೆಂಗೆ ಬರುತ್ತೆ ನಿಮ್ಗೆ. ಇಲ್ಲೂ ಅದೇ ಥರ. ಅಪ್ಪಂಗಂತೂ
ಕೋಟೆ ಆ ಥರ ಕಟ್ಟಾರ ನೋಡಿ, ಒಂದಿಷ್ಟು ದಪ್ಪ ಕಟ್ಟಾರೆ.
ಬರ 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 ಫೋಟೋ ಇದು
ಹ್ಞೂ ಆಯ್ತು, ಇದೇ ಥರ ಟವರ್ ಇರ್ತೈತೆ.
ಅಪ್ಪನ ಖುಷಿ ಆಯ್ತು.
अच्छा है व्यू।
ಬರಬೇಕು ಹೌದು
ಹಾಂ,
ಅಲ್ವಾ? ಇನ್ನೂ ಬೆಳೆದಿಲ್ಲ ಇದು, ಇವಾಗ ಬೆಳೀತಾ ಇದೆ. ಹ್ಞೂ
ತುಂಬ ಹೈಟ್ ಐತಿ ಬೆಟ್ಟ.
ಸಖತ್ತೈತಿ.
ಹ್ಞೂ ನೋಡು ಮನೆಗಳು ಎಷ್ಟು ಚಿಕ್ಕದಾಗಿ ಕಾಣ್ತವೆ ಅಲ್ವಾ?
ಆವತ್ತು ಬೆಟ್ಟಕ್ಕೆ ಹೋಯ್ದಲ್ಲ, ಇಲ್ಲ ಹತ್ರದಲ್ಲಿ ಇರುತ್ತೆ.
ನೋಡಲ್ಲ, ಸೈಟ್ ಮಾಡಿದ್ದಾರೆ ಅಲ್ಲಲ್ಲೆಲ್ಲ ಪುಟ್ಟ ಪುಟ್ಟ ಊರುಗಳು
ಯಾವ ಬೆಟ್ಟನೂ ಇಷ್ಟು ಹೈಟ್ ಇಲ್ಲ ನೋಡಿ, ಇಲ್ಲಿ ಎಲ್ಲೂ ಬೆಟ್ಟಗಳೇ ಇಲ್ಲ.
ಅಲ್ಲ, ಚಿಕ್ಕ ಚಿಕ್ಕ ಊರುಗಳೆಲ್ಲ.
ಬೈಲಿದು ಫುಲ್ಲು ಬೈಲು.
ಅಲ್ಲೊಂದು ಊರು ಐತೆ, ಅಲ್ಲೊಂದು ಊರು, ಒಂದು ಇಲ್ಲೇ ಒಂದು ಹತ್ತು ಹದಿನೈದು ಊರು ಇದ್ದಾವೆ.
ಇಲ್ಲ ಕಣ, ನೋಡು ಹೊಸ್ಮನ್ಗಳು ಇವೆಲ್ಲ ಬೇರೆ ಥರ
ಗಟ್ಟಿಮುಟ್ಟ ಕಟ್ಟ್ಯಾರ ಕಾಂಪೌಂಡ.
ಇಲ್ಲಿ ನೋಡು, ಹೂವು ಹೂವು ಬೆಳೆಸಿಲ್ಲ ಅನ್ನಲ್ಲ, ಹೆಂಗೈತೆ ಗೊತ್ತಾ? ಹಾಂ, ಮದುವೆ ಶೂಟು, ಹಾಂ, ಮದುವೆ ಶೂಟ್ಗೆ ಅಂತ ಬರ್ತಾರಲ್ಲ, ಇಲ್ಲಿ ಬಂದರೆ ಹೆಂಗೆ ಇಟ್ಕೋಬೋದಲ್ವಾ?
ಹ್ಞೂ ಹೂವೆಲ್ಲ ಅರಳಿದೆ. ಹ್ಞೂ
ಏರ್ಪೋರ್ಟ್ಸ್
ಈ ಕಡೆ ಯಾರು ಬಂದೇ ಇರಲ್ಲ ಜಾಸ್ತಿ ಜನ, ಇಲ್ಲಿ ಬರೋದೇ ಇಲ್ಲ ಅಂತಾರೆ.
ಅದಕ್ಕೆ ಟಿಪ್ಪು ಡ್ರಾಪ್ ಅನ್ನೋದು ಯಾಕೆ ಇದು ಕಡ್ದಾಗಿತ್ತಲ್ಲ, ಬಿದ್ದರೆ ಯಾರೂ ಸಿಗಲ್ಲ, ಅದಕ್ಕೆ ಹಿಂಗೆ ಟಿಪ್ಪು ಡ್ರಾಪ್ ಅಂತಾರೆ.
वही रोड से आए थे, देखिए वो रोड है ना, वो गाड़ी चल रहा है।
ಎಲ್ಲ ಹೊಸ ಹೊಸ ರೆಸಾರ್ಟ್ಗಳು ಇದಾವೆ.
ಅವಾಗ್ನವ್ರು ಹೊರ
वही रोड से आए थे।
ರೆಸಾರ್ಟ್ ಮಾಡಿ ಮಾಡಿ ಕಟ್ಟಿದಾರೆಲ್ಲ.
कोई दिखता है नहीं ऊपर नीचे से।
ಸೈಡ್ ಎಲ್ಲ ಸೈಟ್ಗಳು ಮಾಡ್ಯಾರ, ಸಖತ್ ಸೈಟ್ ಮಾಡ್ಯಾರ ಇಲ್ಲೆಲ್ಲ. ಡೆವಲಪ್ ಆಗ್ತೈತೆ ನೋಡಿ ಇದು.
ಬೈಲ್ ಒಂದು ಫೋಟೋ ಇಟ್ಕೊಂಡು.